ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ಬೆಂಗಳೂರಿನ ಬಸವನಗುಡಿ ಬಸವಣ್ಣ ದೇವಸ್ಥಾನಕ್ಕೆ ಫೇಮಸ್ಸು. ಸುಮಾರು ಐನೂರು ವರ್ಷಗಳಷ್ಟು ಹಳೇದಾಗಿರುವಂತಹ ಬಸವಣ್ಣ ದೇವಸ್ಥಾನ ಇದು. ಆ ದೇವಸ್ಥಾನದ ಮುಂಭಾಗದಲ್ಲಿ ನಿಂತಿದ್ದೀರಿ. ಆದರೆ ಈ ವಿಡಿಯೋದಲ್ಲಿ ಈ ದೇವಸ್ಥಾನದ ಬಗ್ಗೆ ನಾನು ಏನು ಹೇಳಕ್ ಹೋಗೋದಿಲ್ಲ. ಆದರೆ ಈ ದೇವಸ್ಥಾನದ ಪರಿಸರದಲ್ಲಿ ಕೆಲವು ವೀರರ ಗುಡಿಗಳಿದಾವೆ. ಆ ವೀರರ ಗುಡಿಗಳಿದೆ ಅನ್ನೋದೇ ತುಂಬಾ ಜನಕ್ಕೆ ಗೊತ್ತಿಲ್ಲ. ಈ ದೇವಸ್ಥಾನದ ಮುಂಭಾಗದಲ್ಲಿ ಕೆಳಗಡೆ ಇಳಿದು ಹೋಗ್ತಾ ಇದ್ದಾಗೆ ಅಲ್ಲಿ ಒಂದು ಅರಳಿಕಟ್ಟೆ ಇದೆ. ಅರಳಿಕಟ್ಟೆ ಹತ್ರ ವೀರರ ಗುಡಿಗಳಿದಾವೆ. ಆ ವೀರರ ಗುಡಿಗಳು ಏನು, ಅದ್ರ ಬಗ್ಗೆ ಅದರ ಇತಿಹಾಸ ಏನು, ಅದು ಏನನ್ನ ಸೂಚಿಸುತ್ತೆ ನೋಡೋಣ ಬನ್ನಿ. ನೋಡಿ, ಒಂದು ಪ್ಲೇಸು ಎಷ್ಟು ಸುಂದರವಾಗಿದೆ ಅಂದರೆ ಒಂಥರ ಪಾರ್ಕ್ ಥರ ಇದೆ ಇದು. ಬಸವಣ್ಣ ದೇವಸ್ಥಾನ ಐತಿಹಾಸಿಕ ಸ್ಥಳ. ಅದರ ಮುಂಭಾಗದಲ್ಲಿ ಈ ಒಂದು ಬಂಡೆ ಇದೆ ನೋಡಿ. ಇದು ಕೆಲವೇ ಕಾಲಕ್ಕೆ ಮುಂಚೆ ಅಲ್ಲೆಲ್ಲ ಗಿಡಗಳು ಬೆಳ್ಕೊಂಡ್ಬಿಟ್ಟಿತ್ತು. ಆದರೆ ಈಗ ಈ ರೀತಿಯ ಪ್ರತಿಮೆಗಳನ್ನ ಮಾಡಿ ಇಟ್ಟಿದ್ದಾರೆ. ಅಂದರೆ ಒಂದು ಸಾಂಪ್ರದಾಯಿಕ ಸ್ಥಳೀಯ ಸಂಸ್ಕೃತಿಯನ್ನ ಬಿಂಬಿಸುವಂಥ ಒಂದು ಆ, ಈ ಥರ ಆ, ಪ್ರತಿಮೆಗಳಿದೆಲ್ಲ. ಇದೆಲ್ಲ ಹಳ್ಳಿಯ ವಾತಾವರಣ ಅಂದರೆ ಇದು ಮೊದಲಕ್ಕೆ ಒಂದು ಕಾಲಕ್ಕೆ ಸುಂಕೇನ ಹಳ್ಳಿ ಇದು. ಹಳ್ಳಿಯ ವಾತಾವರಣ ಬಿಂಬಿಸುವಂಥ ಒಂದು ಆ, ಈ ಥರ ಪ್ರತಿಮೆಗಳನ್ನ ನಾವಿಲ್ಲಿ ನೋಡಬಹುದು. ಹಾಗೆ ನೋಡಿ, ಈ ಭಾಗದಲ್ಲಿ ಒಂದು ಪಾರ್ಕ್ ಇದೆ, ತುಂಬಾ ದೊಡ್ಡದಾಗಿರುವಂಥ ಪಾರ್ಕು. ಅದರಲ್ಲೂ ಕೂಡ ಹುಲಿ, ನವಿಲು, ಜಿಂಕೆ ಆ ರೀತಿ ಹಲವಾರು ಪ್ರತಿಮೆಗಳನ್ನ ಮಾಡಿಟ್ಟಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ನೋಡಿ, ಈ ಪಾರ್ಕ್ನ ಒಂದು ಕೊನೆಗೆ ಆ, ಬೀಗೋಲ್ ರಾಕ್ ಅಂತ ಒಂದು ಕಲ್ಲಿದೆ, ಅಂದ್ರೆ ಸಣ್ಣ ಗುಡ್ಡ ಅದು. ಅದ್ರ ಮೇಲ್ಗಡೆ ಒಂದು ಮಂಟಪ ಕಟ್ಟಿದ್ದಾರೆ. ಬೀಗೋಲ್ ಅಂದ್ರೆ ಕಹಳೆ. ಅಂದ್ರೆ ಕೆಂಪೇಗೌಡರ ಕಾಲದಲ್ಲಿ ಆ ಸಂಜೆ ಹೊತ್ತು ಮತ್ತೆ ಬೆಳಗ್ಗೆ ಹೊತ್ತು ಆ ಕಾವಲು ಕಾಯೋರು ಕಹಳೆಯನ್ನ ಊದ್ತಾ ಇದ್ರಂತೆ. ಆ ಬೆಟ್ಟದ ಮೇಲೆ ನಿಂತು, ಆ ಗುಡ್ಡದ ಮೇಲೆ ನಿಂತು ಆ ಮಂಟಪದಲ್ಲಿ ನೋಡಿದಾಗ ಸುತ್ತಮುತ್ತ ಎಲ್ಲ ಪ್ರದೇಶ ಕಾಣಿಸ್ತಾ ಇತ್ತು. ಆ ಕಾವಲುಗಾರರಿಗೆ ಒಂದು ಪಹರೆ ಕಾಯೋದಕ್ಕೆ ತುಂಬಾ ಆಯಕಟ್ಟಿನ ಸ್ಥಳ ಆಗಿತ್ತು. ಅದನ್ನ ಬೀಗೋಲ್ ರಾಕ್ ಅಂತ ಕರೀತಾರೆ. ಇವತ್ತಿಗೂ ಕೂಡ ತುಂಬಾ ಸುಸ್ಥಿತಿನಲ್ಲಿದೆ. ಇಂಥ ಒಂದು ಪ್ಲೇಸಲ್ಲಿ ಆ ವೀರರ ಗುಡಿಗಳಿದಾವೆ. ಆ ವೀರರ ಗುಡಿಗಳು ಅನ್ನೋದು ಇಲ್ಲಿ ಬರುವಂತ ತುಂಬಾ ಜನಕ್ಕೆ ಅದು ಗೊತ್ತು ಗೊತ್ತು ಕೂಡ ಇಲ್ಲ. ಅದ್ರ ಹಿನ್ನೆಲೆ ಏನು ಅನ್ನೋದೇ ಗೊತ್ತಿಲ್ಲ. ನಾವು ನೋಡಿ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ನಿಮ್ಗೆ ಪ್ರತಿಮೆಗಳು ಅಂತ ಹೇಳಿದ್ನಲ್ಲ, ನೋಡಿ ಹಳ್ಳಿಯ ಹಸುಗಳನ್ನ, ಗೂಳಿಗಳನ್ನ ಎಷ್ಟು ಚೆನ್ನಾಗಿ ಇಲ್ಲಿ ಸಿಮೆಂಟಲ್ಲಿ ಮಾಡಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ನಿಜವಾಗಿ ನಿಜವಾದ ಹಸುಗಳೇ ಅಂತ ನಮಗೆ ಭಾಸ ಆಗುತ್ತೆ. ಅಷ್ಟು ಚೆನ್ನಾಗಿ ಇಲ್ಲಿ ಈ ಸಿಮೆಂಟಲ್ಲಿ ಇವುಗಳನ್ನ ಮಾಡಿಟ್ಟಿದ್ದಾರೆ. ಒಳ್ಳೊಳ್ಳೆ ಕಲಾಕೃತಿಗಳಿದೆ ಇಲ್ಲಿ. ಮತ್ತೆ ಕಡಲೆಕಾಯಿಯನ್ನ ಮಾರ್ತಾ ಇರುವಂತಹ ವ್ಯಾಪಾರಿಗಳು ಇನ್ನೂ ಆ ಕಡೆಗಿದೆ. ಆ, ಮತ್ತೆ ಇಲ್ಲಿ ಕುರಿ ಮೇಯಿಸ್ತಾ ಇರುವಂತಹ ಒಬ್ಬ ಮಹಿಳೆ. ಈ ಎಲ್ಲ ಶಿಲ್ಪಗಳನ್ನ ನಾವು ಈ ಒಂದು ಪಾರ್ಕಲ್ಲಿ ನೋಡ್ಬೋದು. ನೋಡಿ, ಗುಡ್ಡಕ್ಕೆ ನಾವು ರಸ್ತೆ ಕಡೆಯಿಂದ ಗುಡ್ಡಕ್ಕೆ ಮೇಲ್ಗಡೆ ಬಸವಣ್ಣ ದೇವಸ್ಥಾನ ಕಡೆಗೆ ಹೋಗ್ಬೇಕಾದ್ರೆ ಅದೇ ಗಾಡಿ ಹೋಗುವಂತ ದಾರಿ ಇದು. ಆ ಕಡೆಯಿಂದ ಮೆಟ್ಲಿದೆ. ಈ ಕಡೆ ಬರ್ ಬಂದಾಗ ನಮ್ಗೆ ಇಲ್ಲಿ ವಾಲ್ಮೀಕಿ ಆಶ್ರಮ ಕಾಣಿಸುತ್ತೆ. ಈ ವಾಲ್ಮೀಕಿ ಆಶ್ರಮದ ಮುಂದ್ಗಡೆ ಬಾಲ ಆಂಜನೇಯ ಅಂತ ಒಂದು ಒಂದು ಸಣ್ಣ ಗುಡಿ ಇದೆ. ನೋಡಿ, ಈ ಗುಡಿ ಆವರಣದಲ್ಲಿ ಆ, ಅಶ್ವತ್ಥವನ ಅಂತ ಮಾಡಿದ್ದಾರೆ. ಆ ವನದಲ್ಲಿ ನಮಗೆ ಆ ವೀರರ ಗುಡಿಗಳಿದೆ. ಬನ್ನಿ ನೋಡೋಣ.
ನೋಡಿ, ಇದು ಮೂಲತಃ ಆ, ಅಶ್ವತ್ಥ ಕಟ್ಟೆ. ಅಂದ್ರೆ ಆ, ನಮ್ಮ ಹಿಂದೂ ಧರ್ಮದಲ್ಲಿ ತುಂಬಾ ಧಾರ್ಮಿಕ, ಅಂದ್ರೆ ಹೋಲಿ ಹೋಲಿ ಟ್ರೀಸ್ ಅಂತ ಕರಿತೀವಿ ನಾವು, ಅಂತ ಮರಗಳಿರುವಂತ ಒಂದು ಆ, ಅರಳಿಕಟ್ಟೆ ಇದು. ಯಾಕಂದ್ರೆ ಇಲ್ಲಿ ಆ, ಅರಳಿ ಮರ ಇದೆ, ಇನ್ನೂ ಹಲವಾರು ಮರಗಳನ್ನ ಇಲ್ಲಿಟ್ಟಿದ್ದಾರೆ. ಸೊ ಇಲ್ಲಿ ನಾಗರ ಕಲ್ಲು ಇದು. ಆದ್ರೆ ಈ ಇದರ ಹಿಂಭಾಗಕ್ಕೆ ನಮಗೆ ಆ ಆ ವೀರರ ಗುಡಿಗಳು ಕಾಣಿಸುತ್ತೆ. ನೋಡಿ, ಇದೆಲ್ಲ ತುಂಬಾ ಚೆನ್ನಾಗಿ ಬಗೆ ಬಗೆಯ ಗಿಡಗಳನ್ನ ಬೆಳೆಸ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಈ ಒಂದು ಅರಳಿಕಟ್ಟೆಯ ಹಿಂಭಾಗಕ್ಕೆ ಗೋಡೆಗೆ ಒರಗಿಸಿದಂತೆ ಕೆಲವು ಕಲ್ಲುಗಳನ್ನ ಇಟ್ಟಿದ್ದಾರೆ. ಇದು ತುಂಬಾ ಜನರ ಗಮನಕ್ಕೆ ಬಂದಿರೋದಿಲ್ಲ, ಯಾಕಂದ್ರೆ ಇದು ಅಂತ ಜಾಗದಲ್ಲಿ ಇದಾವೆ. ನೋಡಿ, ಇಲ್ಲೊಂದು ಕಲ್ಲು ಕಾಣಿಸ್ತಾ ಇದೆ ನಿಮ್ಗೆ. ಸುಮಾರು ಒಂದು ಒಂದಡಿ ಎತ್ತರ ಇರುವಂತ ಒಂದು ಆ, ವೀರ ವೀರರ ಗುಡಿ ಕಲ್ಲು ಇದು. ಹಾಗೆ ಇದ್ರ ಪಕ್ಕದಲ್ಲಿ ಒಂದು ಮೂ ನಾಲ್ಕೈದು ಅಡಿ ಆದ್ಮೇಲೆ ಮತ್ತೆ ಇನ್ನೊಂದು ಕಲ್ಲಿದೆ ಇಲ್ಲಿ, ಇಲ್ಲೊಂದಿದೆ. ಇದು ಲಕ್ಷಣಗಳೇನು ಅಂದ್ರೆ, ಪುರುಷ ಪುರುಷನ ಕೈಯಲ್ಲಿ ಒಂದು ಕತ್ತಿ ಇರುತ್ತೆ, ಆ ಸ್ತ್ರೀ ಸ್ತ್ರೀ ಕೈಯಲ್ಲಿ ಒಂದು ಆ, ತಂಬಿಗೆ, ಅಂದ್ರೆ ಇದು ನೀರನ್ನ ಇಟ್ಕೊಂಡಿರುವಂತ ಒಂದು ತಂಬಿಗೆ ಇರುತ್ತೆ. ಇದರಲ್ಲಿ ಕೂಡ ಸ್ತ್ರೀ ಪುರುಷ ಶಿಲ್ಪ ಇದು. ಆ ಪುರುಷನ ಕೈಯಲ್ಲಿ ಒಂದು ಆ, ಕತ್ತಿ ಇದೆ, ಮತ್ತೆ ಈ ಕೈಯ ಕೈಯಲ್ಲಿ ಕೂಡ ಒಂದು ಕಲಶ, ಇಲ್ಲ ಏನೋ ಬಟ್ಟೆಯನ್ನ ಇಟ್ಕೊಂಡಿರುವಂತ ಒಂದು ಆ, ಶಿಲ್ಪ ಇದು. ಹಾಗೆ ಇದ್ರ ಪಕ್ಕದಲ್ಲಿ ಇನ್ನೂ ಒಂದಿದೆ. ಇದರಲ್ಲಿ ನೋಡಿ, ಆತ ಕತ್ತಿಯನ್ನ ಮೇಲಕ್ಕೆ ಎತ್ಕೊಂಡಿದ್ದಾನೆ. ಆಕೆಯ ಕೈಯಲ್ಲಿ ಸ್ಪಷ್ಟವಾಗಿ ನಾವು ಒಂದು ತಂಬಿಗೆಯನ್ನ ನೋಡ್ಬೋದು. ಒಟ್ಟು ಒಂದು, ಎರಡು, ಮೂರು, ನಾಲ್ಕು ನೋಡಿದ್ವಿ. ಇದು ಐದನೇದು, ಐದನೆಯ ವೀರರ ಗುಡಿ. ಸೊ ಎಲ್ಲ ಕಲ್ಲುಗಳಲ್ಲಿ ನಮಗೆ ಸಾಮಾನ್ಯವಾಗಿ ಒಂದೇ ತರದ ಲಕ್ಷಣಗಳು ಇರ್ತವೆ. ಆ, ಕತ್ತಿ ಮಾತ್ರ ಮೇಲೆ ಕೆಳಗಡೆ ಇಟ್ಕೊಂಡಿರೋದು ಕಾಣಿಸುತ್ತೆ. ಇದು ಆರನೇದು. ಇಲ್ಲಿ ಇನ್ನೊಂದಿದೆ, ಇದು ಏಳನೇ ಕಲ್ಲು. ಸೊ ಕೊನೆಯದಾಗಿ ಈ ಗುಡಿಯ ಹಿಂಭಾಗದಲ್ಲಿ ಒಂದು ಕಲ್ಲಿ ಕಲ್ಲಿಟ್ಟಿದ್ದಾರೆ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ಒಬ್ಬ ಪುರುಷನ ಶಿಲ್ಪದ ಎರಡೂ ಕಡೆ ಇಬ್ಬರು ಸ್ತ್ರೀಯರಿದ್ದಾರೆ. ಬಹುಶಃ ಈತನಿಗೆ ಇಬ್ಬರು ಪತ್ನಿಯರು ಅನ್ಸುತ್ತೆ. ಅದಕ್ಕೆ ಇಲ್ಲಿ ನಮ್ಗೆ ಇಬ್ಬರು ಸ್ತ್ರೀಯರಿರೋದು ಕಾಣಿಸುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, ತುಂಬಾ ವಿಶೇಷವಾಗಿರುವಂತ ಈ ವೀರರ ಗುಡಿಗಳು. ಬಸವನ ಗುಡಿಯಲ್ಲಿ ವೀರರ ಗುಡಿಗಳಿದೆ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಇದು ಯಾರ ಗಮನಕ್ಕೂ ಬಂದಿರೋದಿಲ್ಲ ಅಂತ ಒಂದು ಜಾಗದಲ್ಲಿರೋದ್ರಿಂದ ಇದನ್ನ ತುಂಬಾ ಜನ ನೋಡಿರೋದಿಲ್ಲ. ಈ ವೀರರ ಗುಡಿಗಳಂದ್ರೆ ಏನಪ್ಪಾ ಅಂದ್ರೆ, ನೋಡಿ, ನಮ್ಮ ಜನಾಂಗದಲ್ಲಿ ಕುರುಬ ಜನಾಂಗ ಇದೆ. ಈ ತರ ಕುರುಬ, ಬೇಡ, ಈ ತರ ಬೇರೆ ಬೇರೆ ಜನಾಂಗಗಳಿದಾವೆ. ಸ್ಪೆಷಲಿ ಕುರುಬ ಜನಾಂಗದಲ್ಲಿ ಅವರು ಬೀರೇಶ್ವರನ ಭಕ್ತರು, ಬೀರಪ್ಪ ಬೀರಪ್ಪನನ್ನ ಪೂಜೆ ಮಾಡ್ತಾರೆ ಅವರು. ಆ ಬೀರಪ್ಪನನ್ನ ಪೂಜೆ ಮಾಡೋದ್ರಿಂದ ಇವನ್ನ ಈ ಇಂಥ ಕಲ್ಲುಗಳನ್ನ ಬೀರರ ಗುಡಿಗಳು ಅಂತ ಕೂಡ ಕರಿತೀವಿ. ನಮ್ಗೆ ಬೆಂಗಳೂರು ಸುತ್ತಮುತ್ತ ದೇವನಹಳ್ಳಿ, ಕೋಲಾರ, ಆ, ದೊಡ್ಡಬಳ್ಳಾಪುರ, ಈ ರೀತಿಯ ಮತ್ತೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಸಣ್ಣ ಸಣ್ಣದಾಗಿ ವೀರರ ಗುಡಿಗಳಂತ ಮಾಡ್ಕೊಂಡಿರ್ತಾರೆ. ಆ ಒಂದು ಮೂರು ಚಪ್ಪಡಿಗಳನ್ನ ಹಾಕಿ ಅದ್ರ ಮೇಲ್ಗಡೆ ಒಂದು ಚಪ್ಪಡಿಯನ್ನ ಹಾಕಿ ಹಿಂಭಾಗದಲ್ಲಿರುವಂಥ ಚಪ್ಪಡಿ ಮೇಲೆ ಕೆತ್ತನೆಯನ್ನ ಮಾಡ್ಕೊಂಡಿರ್ತಾರೆ. ಒಂದೇ ಜಾಗದಲ್ಲಿ ಸುಮಾರು ನೂರು, ನೂರೈವತ್ತು, ಇನ್ನೂರು ಈ ತರ ಕಲ್ಲುಗಳು ನಮ್ಗೆ ಕಾಣಿಸ್ತವೆ. ಸೊ ಇದೆಲ್ಲ ಸುಮಾರು ಮುನ್ನೂರು ನಾನೂರು ವರ್ಷಗಳಷ್ಟು ಹಳೇದಾಗಿರುವಂತಹ ಕಲ್ಲುಗಳು. ಇದನ್ನ ಏನಕ್ಕಪ್ಪ ಹಾಕ್ತಾ ಇದ್ರು ಅಂದ್ರೆ ಅವರ ಆ, ಗತಿಸಿ ಹೋದ ಹಿರಿಯರ ಒಂದು ನೆನಪಿಗೋಸ್ಕರ ಈ ತರದ ಕಲ್ಲುಗಳನ್ನ ಹಾಕ್ತಾ ಇದ್ರು. ಹಾಗೆ ಅವರು ಊರಿಂದ ಹೊರಗಡೆ ಆ ಕುರಿಗಳನ್ನ ಮೇಯಿಸ್ಕೊಂಡು ಹೋಗ್ ಹೋಗ್ಬೇಕಾಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಯಾವುದೇ ದುಷ್ಟಶಕ್ತಿಗಳು ಅವರಿಗೆ ಏನು ತೊಂದರೆ ಮಾಡಬಾರ್ದ ಮಾಡಬಾರ್ದು ಅಂತ ಹಿರಿಯರು ತಮ್ಮನ್ನ ಕಾಪಾಡಲಿ ಅನ್ನೋ ಒಂದು ಉದ್ದೇಶಕ್ಕೂ ಕೂಡ ಈ ರೀತಿಯ ಕಲ್ಲುಗಳನ್ನ ಅವ್ರು ಹಾಕ್ತಾ ಇದ್ರು. ಹಾಗೆ ಹಿರಿಯನ್ನ ನಾವು ಮರೆತು ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೂ ಕೂಡ ಈ ರೀತಿಯ ಕಲ್ಲುಗಳನ್ನ ಹಾಕ್ತಾ ಇದ್ರು. ಅದನ್ನ ನಾವು ವೀರರ ಗುಡಿಗಳು ಅಂತ ಕರಿತೀವಿ. ಫ್ರೆಂಡ್ಸ್, ನೋಡಿದ್ರಲ್ಲ ಬಸವನಗುಡಿಯ ವೀರರ ಗುಡಿಗಳ ಕಲ್ಲುಗಳು. ನೀವೇನಾದ್ರೂ ಬೆಂಗಳೂರಿನವರಾಗಿದ್ದು ಬಸವನಗುಡಿ ಬ- ಬಸವನಗುಡಿಗೆ ಬಂದ್ರೆ ದೊಡ್ಡ ಬಸವಣ್ಣ ದೇವಸ್ಥಾನಕ್ಕೆ ಬಂದೇ ಬಂದಿರ್ತೀರಾ. ಈ ದೇವಸ್ಥಾನದ ಮೇಲೆ ಹತ್ತೋಗ್ಬೇಕಾದ್ರೆ ಇಲ್ಲಿ ಎಡಗಡೆಗೆ ಒಂದು ಅಶ್ವತ್ಥವನ ಅಂತಿದೆ, ಬಾಲಾಂಜನೇಯ ದೇವಸ್ಥಾನದ ಪಕ್ಕ. ಈ ಕಡೆ ಬಂದಾಗ ಮರೀದೆ ನೀವು ಕೂಡ ಈ ಒಂದು ವೀರರ ಗುಡಿಗಳನ್ನ ನೋಡಿ. ಆ, ದ್ಯ- ಬಹುಶಃ ದೇವಸ್ಥಾನ ಆ, ಅಷ್ಟೇ ಹಳೇದಾಗಿರುವಂತಹ ಕಲ್ಲುಗಳಿವು. ಇಷ್ಟೊಂದು ಪ್ರಾಚೀನ ಪ್ರಾಚೀನ ಸ್ಮಾರಕಗಳಿರುವಂತಹ ಬೆಂಗಳೂರು ನಿಜಕ್ಕೂ ತುಂಬಾ ಗ್ರೇಟ್ ಅನ್ಬೋದು. ಸಿಲಿಕಾನ್ ಸಿಟಿ ಅಂತ ವರ್ಲ್ಡ್ ಫೇಮಸ್ ಆಗಿದೆ. ಆದ್ರೂ ಕೂಡ ಈ ಒಂದು ನಗರ ತನ್ನ ಒಡಲಲ್ಲಿ ಈ ರೀತಿಯ ನೂರಾರು ಸ್ಮಾರಕಗಳನ್ನ, ವೀರಗಲ್ಲುಗಳನ್ನ, ಶಾಸನಗಳನ್ನ, ಪ್ರಾಚೀನ ದೇವಸ್ಥಾನಗಳನ್ನ ಇವತ್ತಿಗೂ ಕೂಡ ಉಳಿಸ್ಕೊಂಡಿದೆ. ಆದ್ರೆ ಎಷ್ಟೋ ಈ ತರದ ಸ್ಮಾರಕಗಳು ಇನ್ನೂ ಮರೆಯಾಗಿದೆ. ಸೊ ನೀವು ಕೂಡ ಒಂದಿನ ದ- ಈ ವಿಡಿಯೋ ನೋಡೋ ನೋಡ್ತಾ ಇದ್ರೆ ದಯವಿಟ್ಟು ಒಂದ್ಸತಿ ಬಂದು ಈ ವೀರರ ಗುಡಿಗಳನ್ನ ನೀವು ಕೂಡ ಒಂದ್ಸತಿ ದರ್ಶನ ಮಾಡಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.